ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ವಾಸ್ತುಶಾಸ್ತ್ರದಲ್ಲಿ ಬಹಳ ಒಂದು ಚಿಕ್ಕದಾದ ಒಂದು ಆಯ ಇದು. ಒಂದು ಆಯ ನನಗೆ ಸ್ಕೆಚ್ಗೆ ಬಂದಿದ್ದ ನನ್ನ ಹತ್ರ. ನೋಡಿ, ಇದು ಧ್ವಜಾಯದಲ್ಲಿ ಬಂದಿರತಕ್ಕಂಥದ್ದು. ಹತ್ತೊಂಬತ್ತು ಅಡಿ ಉದ್ದ, ಹನ್ನೊಂದು ಅಡಿ ಅಗಲದಲ್ಲಿ ಚಿಕ್ಕದಾಗಿ ಒಂದು ಡೂಪ್ಲೆಕ್ಸ್ ತರ ಮಾಡಿದ್ದೀನಿ. ಒಂದು ಗ್ರೌಂಡ್ ಫ್ಲೋರು ಮತ್ತೆ ಒಂದು ಫಸ್ಟ್ ಫ್ಲೋರು. ತುಂಬಾ ಚೆನ್ನಾಗಿದೆ. ಚಿಕ್ಕದಾಗಿ ಚೊಕ್ಕದಾಗಿರ್ತಕ್ಕಂಥ ಒಂದು ಚಿಕ್ಕ ಒಂದು ಒಂದು ಗಂಡ ಹೆಂಡತಿ ಜೀವ ವಾಸ ಮಾಡ್ತಕ್ಕಂಥ ಯೋಗ ಇರ್ತಕ್ಕಂಥ ಒಂದು ಫ್ಯಾಮಿಲಿ. ಧ್ವಜಾಯ ಎಂಬತ್ತೊಂದು ವರ್ಷ ಆಯುಸಿರ್ತಕ್ಕಂಥದ್ದು. ಧ್ವಜಾಯದಲ್ಲಿ ತುಂಬಾ ಚೆನ್ನಾಗಿದೆ. ಆ ಜಲತತ್ವನ ಬರುತ್ತೆ ಇದು. ಹಾಗಾಗಿ ನೋಡಿ, ಹತ್ತೊಂಬತ್ತು ಅಡಿ ಉದ್ದ. ಇದೇನಾಗಿದೆ ಅಂದ್ರೆ ಇಲ್ಲಿ ಆಕ್ಚುಲಿ ಬಂದು ಫುಲ್ ಇದು ಚಿಕ್ಕ ಸೈಟ್, ಆಫ್ ಸೈಟ್ ಇರೋದು. ಅದು ಎಷ್ಟಡಿ ಅಂದ್ರೆ ಇದು ಬಂದು ನೋಡಿ, ನಾರ್ತ್ ಉತ್ತರ ಉತ್ತರ ಮತ್ತು ದಕ್ಷಿಣ ಬಂದು ಆ ಇವ್ರಿಗೆ ಆ ಇಪ್ಪತ್ತ ಮೂರು ಅಡಿ ಆರು ಇಂಚ್ ಬರ್ತದೆ. ಆ ಸೈಟ್ ಫುಲ್ ಸೈಟ್ ಇದು ಇಪ್ಪತ್ತ ಮೂರು ಅಡಿ ಆರು ಇಂಚು. ಮತ್ತೆ ಅಗಲ ಬಂದು ಪೂರ್ವ ಪಶ್ಚಿಮ ಬಂದು ಹದಿನಾರು ಅಡಿ ಬರುತ್ತೆ. ನೋಡಿ, ಇಲ್ಲಿ ಬರ್ದಿದ್ದೀನಿ, ಉತ್ತರ ದಕ್ಷಿಣ ಇಪ್ಪತ್ತ್ ಮೂರು ಅಡಿ ಆರು ಇಂಚು, ಅಗಲ ಬಂದು ಹದಿನಾರು ಅಡಿ ಬರುತ್ತೆ. ಅದ್ರೊಳಗಡೆ ಆಕ್ಚುಲಿ ರೋಡ್ ಇರೋದು ಬಂದು ದಕ್ಷಿಣಕ್ಕೆ, ಸೌತ್ಗೆ ದಕ್ಷಿಣಕ್ಕೆ ರೋಡ್ ಇರೋದು. ಅದನ್ನು ಬಿಟ್ಟುಬಿಟ್ಟು ರೋಡ್ಗೋಸ್ಕರ ನಾವು ಆ ಪ್ಲಾನ್ ಮಾಡಿ ವಾಸ್ತು ತಕ್ಕನಂಗೆ ಮಾಡಿರ್ತಕ್ಕಂಥದ್ದು. ಈಗ ಮನೆ ವಿಚಾರ, ಸ್ಕೆಚ್ ವಿಚಾರಕ್ಕೆ ಬರೋದಾದ್ರೆ ಧ್ವಜಾಯ ಬರುತ್ತೆ ಹತ್ತೊಂಬತ್ತು ಅಡಿ. ನಾನು ಪೂರ್ವ ಉತ್ತರ ದಕ್ಷಿಣ ಹತ್ತೊಂಬತ್ತು ಅಡಿ ತಗೊಂಡಿದ್ದೀನಿ. ಹನ್ನೊಂದು ಅಡಿ ಬಂದು ಅಗಲ ಪೂರ್ವ ಪಶ್ಚಿಮ ತಗೊಂಡಿರೋದು. ಇಲ್ಲಿ ಬಂದು ಎಂಟ್ರೆನ್ಸ್ ಆಗ್ನೇಯ ಭಾಗದಲ್ಲಿ ಗೇಟ್ ಇಟ್ಕೊಂಡು ಎಂಟ್ರೆನ್ಸ್ ಸೌತ್ ರೋಡಿಂದ, ದಕ್ಷಿಣ ರೋಡಿಂದ ಎಂಟ್ರೆನ್ಸ್ ಒಳಗಡೆ ಬಂದ್ರೆ ಇಲ್ಲಿ ಡಿಸ್ಟೆನ್ಸ್ ಇವ್ರಿಗೆ ನಾಲ್ಕೂವರೆ ಅಡಿ ಏನೋ ಜಾಗ ಸಿಗುತ್ತೆ ಅಷ್ಟೇ. ನಾಲ್ಕು ನಾಲ್ಕೂವರೆ ಅಡಿ ಡಿಸ್ಟೆನ್ಸ್ ಜಾಗ ಸಿಗುತ್ತೆ. ಅದ್ರೊಳಗಡೆ ಬಂದ್ರೆ ಇಲ್ಲಿ ಸಂಪಿಗೆ ಏನ್ ಮಾಡಿದ್ದಾರೆ ಅಂದ್ರೆ ಮೂರಡಿ ಮೂರಡಿ ಇದು ರಿಂಗ್ ಬಿಟ್ಕೊಂಡು ಒಳಗಡೆಗೆ ಕೆಳಗಡೆ ಫುಲ್ ರಿಂಗ್ ಬಿಟ್ಕೊಂಡು ಅದು ಸಂಪ್ ಮಾಡಿ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಜಾಗ ಸ್ಪೇಸ್ ಇರೋದ್ ಕಾರಣ ಇರೋದು ನಾಲ್ಕೂವರೆ ಅಡಿ ಏನೋ ಸ್ಪೇಸ್ ಇದು. ಅಷ್ಟ್ರೊಳಗಡೆ ರಿಂಗ್ ತರ ಬಿಟ್ಕೊಂಡು ಆ ಸಿಮೆಂಟ್ ರಿಂಗ್ ಬರುತ್ತಲ್ಲ ಅದನ್ನ ಬಿಟ್ಕೊಂಡು ಫುಲ್ ಒಳಗಡೆ ಒಂದ್ ಎಂಟು ಅಡಿಗೇನೋ ಆ ಸಂಪ್ ತರ ಮಾಡ್ಕೊಂಡು ಚಿಕ್ಕದಾಗಿ ಒಂದ್ ಫ್ಯಾಮಿಲಿ ಇಬ್ರು ಇರೋದಕ್ಕೋಸ್ಕರ ಆ ತರ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿ ಆ ತರ ಪ್ಲಾನ್ ಹಾಕೊಟ್ಟೆ ಅದು ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಒಳಗಡೆ ಎಂಟ್ರೆನ್ಸ್ ಪೂರ್ವಕ್ಕೆ ಬಾಗಿಲಿಟ್ಟಿಲ್ಲ, ಇದು ಡೋರು ಪೂರ್ವಕ್ಕೆ ಇಟ್ಟಿಲ್ಲ. ಯಾಕಂದ್ರೆ ಒಳಗಡೆ ಸ್ಟೇರ್ ಕೇಸು ಆ ಏಣು ಬೀಳುತ್ತೆ ಪೂರ್ವಕ್ಕೆ ಸ್ಟೋರಿ ಕೊಟ್ಟರೆ ಅಂದ್ಬಿಟ್ಟು ನಾನೇನ್ ಮಾಡಿದೀನಿ, ಉತ್ತರ ಈಶಾನ್ಯಕ್ಕೆ ಡೋರ್ ಇಟ್ಕೊಟ್ಟಿದ್ದೀನಿ. ಉತ್ತರ ಈಶಾನ್ಯ ಚೆನ್ನಾಗಿರುತ್ತೆ. ಉತ್ತರ ಈಶಾನ್ಯಕ್ಕೆ ಡೋರ್ ಇಟ್ಟಿರೋದು. ಎಂಟ್ರೆನ್ಸ್ ಈ ತರ ಇಲ್ಲಿ ಎಂಟ್ರೆನ್ಸ್ ಒಳಗಡೆ ಬರೋದು. ಒಳಗಡೆ ಬಂದ್ರೆ ಹಾಲು ಚಿಕ್ಕದಾಗಿರುತ್ತೆ. ಆಕ್ಚುಲಿ ಹಾಲು ದೊಡ್ಡದೇ ಇದೆ ಇಲ್ಲಿ. ಯಾಕಂದ್ರೆ ಇಲ್ಲಿ ಆಪ್ಷನ್ ನಾನು ಬಾತ್ರೂಮ್ ಟಾಯ್ಲೆಟ್ ಮಾಡಿದೆ. ಅವ್ರು ಬೇಕಂದ್ರೆ ಇಲ್ಲಿ ಮಾಡ್ಕೋಬಹುದು ಕೆಳಗಡೆ ಗ್ರೌಂಡ್ ಫ್ಲೋರ್ ಅಲ್ಲಿ, ಬೇಡ ಅಂದ್ರೆ ಫಸ್ಟ್ ಫ್ಲೋರ್ ಅಲ್ಲಿ ಮಾಡ್ಕೋಬಹುದು. ಆಪ್ಷನ್ ಕೊಟ್ಟಿದ್ದೀನಿ. ಆಕ್ಚುಲಿ ಇಲ್ಲ ಅಂತಾನೆ ಇಲ್ಲಿ ಬೇಡ ಅಂದ್ರೂ ಇವ್ರಿಗೆ ಹಾಲ್ದು ಫುಲ್ ಇಲ್ಲಿ ಆಲ್ಮೋಸ್ಟ್ ಆ ಅದರಲ್ಲಿ ಗೋಡೆ ರೆಡಿ ಹೋದ್ರು ಇಲ್ಲಿ ಅವ್ರಿಗೆ ಹನ್ನೊಂದರ ಎರಡು ಒಂಬತ್ತು ಅಡಿ ಸಿಗುತ್ತೆ ಇಲ್ಲಿ ಸ್ಪೇಸು ಅಗಲ. ಇನ್ನು ಮಿಕ್ಕಿದ್ದು ಫುಲ್ ಕಂಪ್ಲೀಟ್ ಒಂದು ಅವ್ರಿಗೆ ಎಂಟಡಿ ಆರು ಇಂಚು ಅಗಲ ಸಿಗುತ್ತೆ.
ಹಾಗಾಗಿ ಇಲ್ಲಿ ಸ್ಟೇರ್ ಕೇಸ್ ಬರುತ್ತೆ. ಹಾಲು ಚಿಕ್ಕ ಇಲ್ಲಿ ಅದು ಆ ಥರ ಏನಾದ್ರು ಮಾಡ್ಕೊಟ್ರು ಅಥವಾ ಸ್ಟೋರ್ ರೂಮ್ ಆ ಥರ ಏನಾದ್ರು ಮಾಡ್ಕೊಂಡ್ರು ಇಲ್ಲಿ ಎಂಟಡಿ ಆರು ಇಂಚು ಉದ್ದ, ನಾಲ್ಕು ನಾಲ್ಕೂವರೆ ಅಡಿ ಅಗಲ ಸ್ಪೇಸ್ ಸಿಗುತ್ತೆ ಅವ್ರಿಗೆ. ಇಲ್ಲಿ ಹಾಲಲ್ಲಿ ಚಿಕ್ಕದು ಇರೋದೇ ಹನ್ನೊ ಹತ್ತೊಂಬತ್ತು ಅಡಿ ಹನ್ನೊಂದು ಅಡಿ ಆ ಸ್ಪೇಸ್ ಅಲ್ಲಿ ಮಾಡಿರ್ತಕ್ಕಂಥ ಧ್ವಜ ಆಯಿತು. ನೋಡಿ, ಇಲ್ಲಿ ಕಿಚನ್ ಬಂದು ಒಂಬತ್ತು ಅಡಿ ಎರಡು ಇಂಚು ದೊಡ್ಡದು, ಎಂಟು ಅಡಿ ಅಗಲಕ್ಕೆ ದೊಡ್ಡದು ಕಿಚನ್. ಇಲ್ಲಿ ಅವರು ಎಲ್ಲ ಫ್ರಿಜ್ ಗಿಜ್ಜು ಎಲ್ಲ ಇಟ್ಕೋಬಹುದು, ಎಲ್ಲ ಮಿಕ್ಸಿ ಗಿಕ್ಸಿ ಫ್ರಿಜ್ಗೆಲ್ಲ ಜಾಗ ಇಲ್ಲಿ ಆಗುತ್ತೆ. ಡೈನಿಂಗ್ ಎಲ್ಲ ಊಟ ಆರಾಮ್ ನಮ್ದಲ್ಲಿ ದೊಡ್ಡದಾಗಿದೆ ಅಂತ ಎಲ್ಲ ಊಟ ಎಲ್ಲ ಮಾಡ್ಕೋಬಹುದು, ಗಂಡ ಹೆಂಡತಿ ಇಬ್ಬರು ಫ್ಯಾಮಿಲಿ ಆರಾಮಾಗಿ. ಇನ್ನು ಇನ್ನು ಇಲ್ಲಿ ಕಿಚನ್ ಆದ್ರೆ ಇಲ್ಲಿ ಅಷ್ಟು ಚಿಕ್ಕದಾದ ಹಾಲು. ಬೇಕಾದ್ರೆ ಇಲ್ಲಿ ಪೂರ್ವ ಭಾಗದಲ್ಲಿ ಇವರು ಪೂರ್ವ ಭಾಗದಲ್ಲೋ ಅಥವಾ ಇಲ್ಲೆಲ್ಲಾದ್ರೂ ಬೇಕಾದ್ರೆ ಇವರು ಚಿಕ್ಕದಾದ ದೇವರು ಚಿಕ್ಕದು ಗೋಡೆ ಕಬೋರ್ಡ್ ತರ ಮಾಡ್ಕೊಂಡು ದೇವ್ರ ಗುಡಿ ಅದರಲ್ಲಿ ದೇವ್ರ ಪೂಜೆಗೆ ಅಲ್ಲಿ ಜಾಗ ಮಾಡ್ಕೋಬಹುದು. ನೆಕ್ಸ್ಟ್ ಇನ್ನು ಸ್ಟೇರ್ ಕೇಸು, ಇಲ್ಲಿ ಡೋರ್ ಪಕ್ಕದಲ್ಲೇ ಸ್ಟೇರ್ ಕೇಸ್ ಬರ್ತದೆ. ಸೊ ಡೋರ್ ಈ ಕಡೆ ಈ ಕಡೆ ಬಂದ್ರೆ ಹಿಂಗ್ ತಗೊಂಡ್ ತಗೊಂಡ್ರು ಇಲ್ಲಿ ಸ್ಟೇರ್ ಕೇಸ್ಗೆ ಎಂಟ್ರಿ, ಇಲ್ಲಿ ಮೇಲೆ ಎಂಟ್ರಿ ಆಗುತ್ತದೆ. ಸೊ ಸ್ಟೇರ್ ಕೇಸಿಗೆ ಹೋಗಿ ಇಲ್ಲಿ ಲೆಫ್ಟ್ ಟರ್ನ್ ಆಗಿ ಮೇಲಕ್ಕೆ ಬರಬೇಕು. ಇಲ್ಲಿ ಮತ್ತೆ ಒಂದು ಸ್ಟೆಪ್ಸ್ ಹತ್ತು ಬಂದ್ರೆ ಎಂಟ್ರೆನ್ಸ್ ಆಗೋದು. ಇದು ಫಸ್ಟ್ ಫ್ಲೋರ್ ಆಗುತ್ತೆ, ಇದು ಗ್ರೌಂಡ್ ಫ್ಲೋರ್ ಆಗುತ್ತೆ. ನೆಕ್ಸ್ಟ್ ಇನ್ನು ನಾವು ಫಸ್ಟ್ ಫ್ಲೋರ್ ಈ ತರ ಹತ್ತಿ ಮೇಲೆ ಫಸ್ಟ್ ಫ್ಲೋರ್ ಬಂದ್ರೆ ನೋಡಿ ಇಲ್ಲಿ ಎಂಟ್ರೆನ್ಸ್ ಆಗ್ತೀವಿ. ಎಂಟ್ರೆನ್ಸ್ ಆಗಿದ ತಕ್ಷಣ ಸೇಮ್ ಆಸ್ it is ಕೆಳಗಡೆ ಏನಿರುತ್ತೆ ಅಷ್ಟೇ ಸ್ಪೇಸ್ ಇರುತ್ತೆ. ಇಲ್ಲಿ ಬಂದ್ರೆ ಟಾಯ್ಲೆಟ್ ಬಾತ್ರೂಮ್ ನಾಲ್ಕಕ್ಕೆ ನಾಲ್ಕು ಅಡಿ ಬಾತ್ರೂಮ್ ಟಾಯ್ಲೆಟ್ ಇಲ್ಲಿ ಅಟ್ಯಾಚ್ ಮಾಡಿರೋದು. ಇದು ರೂಮಿಂದ ಹೊರಗಡೆ ಇದೆ, ಇಲ್ಲಿ ಹಾಲ್ ಬರುತ್ತೆ. ರೂಮ್ ಬಂದು ಸೇಮ್ ಕಿಚನ್ ಎಷ್ಟಿರುತ್ತೆ ಅಷ್ಟೇ ರೂಮನ್ನು, ಒಂಬತ್ತು ಅಡಿ ಎರಡು ಇಂಚು ಎಂಟು ಅಡಿ ಅಗಲಕ್ಕೆ ರೂಮ್ ಬೆಡ್ರೂಮ್ ಇದು. ಇದು ಮಾಸ್ಟರ್ ಬೆಡ್ರೂಮ್ ಒಂದು ಮೇಲೆ ಮಲ್ಕೊಳ್ಳೋದು, ಕೆಳಗಡೆ ಕಿಚನ್ನು ಸ್ಟೋರ್ ರೂಮು ಎಲ್ಲ ಕೆಳಗಡೆ ಮಾಡ್ಕೋಬಹುದು. ಆ ಮೇಲ್ಗಡೆ ಬಂದ್ರೆ ಬಾತ್ರೂಮು ಟಾಯ್ಲೆಟ್ ಎಲ್ಲ ಮೇಲೆ ಇರುತ್ತೆ, ಬೆಡ್ರೂಮು ಇರುತ್ತೆ. ಮಿಕ್ಕಿ ಚಿಕ್ಕ ಸ್ಪೇಸು ಮಾಮೂಲಿ ಎಂಟಡಿ ಆರು ಇಂಚಕ್ಕೆ ಮತ್ತೆ ನಾಲ್ಕೂವರೆ ಅಡಿ ಅಗಲಕ್ಕೆ ಸಿಗುತ್ತೆ. ಇಲ್ಲಿ ಹೊರಗಡೆ ಬಂದ್ರೆ ಇಲ್ಲಿ ನಾಲ್ಕೂವರೆ ಅಡಿಲಿ ಬಾಲ್ಕನಿ ಫುಲ್ ಇದೆಲ್ಲ ಬಾಲ್ಕನಿ, ಪೊಲಿಟಿಕ್ ಬಾಲ್ಕನಿ ಇರುತ್ತೆ. ಇಲ್ಲಿ ಮೇಲೆ ರೌಂಡು ಇವು ಕಬ್ಬಿಣದ್ದು ಮೆಟಲ್ದು ಇದು ಮಾಡ್ಕೊಂಡಿದ್ದಾರೆ ಸ್ಟೇರ್ ಕೇಸು. ಮೇಲೆ ಕತ್ತದಕ್ಕೆ ಮೇಲೆ ಮನೆ ಮೇಲೆ ಕತ್ತಿ ಟಾಪ್ ಅಲ್ಲಿ ಮೇಲೆ ಸಿಂಟ್ಯಾಕ್ ಡ್ರಮ್ಮು ಅದಕ್ಕೆಲ್ಲ ಸಹ ಜಾಗ ಇದ್ರ ಹತ್ಬೇಕು. ರೌಂಡ್ ಸ್ಟೇರ್ ಕೇಸ್ ಬರುತ್ತೆ, ಅದನ್ನ ಫಿಟ್ ಮಾಡಿಸ್ಕೊಂಡು ಕೆಳಗಡೆಯಿಂದ ಹತ್ತುದು. ಅದು ಹತ್ಬಿಟ್ಟು ಮೇಲೆ ಹೋಗ್ಬೇಕಂದ್ರೆ ಮೇಲಕ್ಕೆ ಹೋಗ್ಬೇಕಂದ್ರೆ ಇದ್ರ ಮುಖಾಂತರ ಹೋಗ್ಬೋದು. ಹೋಗಿ ಮೇಲೆ ಸಿಂಟ್ಯಾಕ್ ಕ್ಲೀನ್ ಮಾಡ್ಕೊಳ್ಳೋದು, ಸಿಂಟ್ಯಾಕ್ ಜಾಗ ಇಟ್ಕೊಳ್ಳೋದಕ್ಕೆ ಮೇಲೆ ಕತ್ತೋದಕ್ಕೆ ಟಾಪ್ ಕತ್ತೋದಕ್ಕೆ ಸ್ಪೇಸ್ ಇಲ್ಲಿಂದ ಇದು ನಾಲ್ಕೂವರೆ ಅಡಿಗೆ ನಾಲ್ಕು ಅಡಿಗೆ ಈ ತರ ಜಾಗ ಆಗಿದೆ. ಇದು ಸ್ಟೇರ್ ಕೇಸ್ ಅಷ್ಟೇ ಇದೆ, ಎರಡಕ್ಕೆ ಎರಡು ಅಷ್ಟೇ. ಒಳಗಡೆನೂ ಸ್ಟೇರ್ ಕೇಸು ಎರಡು ಅಡಿ ಸ್ಟೇರ್ ಕೇಸ್ ಇದು, ಎರಡು ಅಡಿ ಈ ಕಡೆ ಎರಡು ಕಡೆ ಎರಡು ಅಡಿ ನಾಲ್ಕು ಅಡಿ, ಇದು ನಾಲ್ಕು ಅಡಿ. ಇದು ಒಂದು ಆ ಬಾತ್ರೂಮ್ ಟಾಯ್ಲೆಟ್ಗೆ ನಾಲ್ಕು ಅಡಿ ಆಕ್ಚುಲಿ ನಾಲ್ಕೂವರೆ ಅಡಿ ಅಗಲ, ನಾಲ್ಕು ಅಡಿ ಒಂದ್ ಸೈಡ್ ನಾಲ್ಕೂವರೆ ಅಡಿ ಬರುತ್ತೆ, ಒಂದ್ ಸೈಡ್ ಒಂದ್ ನಾಲ್ಕು ಅಡಿ ಬರುತ್ತೆ ಆ ತರ ಇದು. ಇನ್ಮೇಲೆ ಟಾಪಲ್ಲಿ ಮಾಸ್ಟರ್ ಬೆಡ್ರೂಮು, ಇಲ್ಲಿ bathroom attach bathroom toilet space ಮಿಕ್ಕಿದ್ದು. ಇಲ್ಲಿ ಬಾಲ್ಕನಿ ಎಲ್ಲ ಚಿಕ್ಕದಾದ ಚೊಕ್ಕದಾದ ಒಂದು ಸಣ್ಣ ಒಂದು ವಾಸ್ತು ಹಾಕೊಟ್ರೆ ಪ್ಲಾನ್. ಬರೀ ಹತ್ತೊಂಬತ್ತು ಅಡಿ ಉದ್ದಕ್ಕೆ ಹನ್ನೊಂದು ಅಡಿ ಅಗಲಕ್ಕೆ, ಹತ್ತೊಂಬತ್ತು ಹನ್ನೊಂದು ಅಡಿ ಒಂದು ರೂಮ್ ಅಷ್ಟೇ ಜಾಗ ಇರುತ್ತೆ. ಅಷ್ಟರಲ್ಲೇ ಒಂದು ಗಂಡ ಹೆಂಡತಿ ಯಾವ ರೀತಿ ಜೀವನ ಮಾಡ್ಬೋದು, ಸಿಟಿಗಳಲ್ಲಿ ಇರ್ತಕ್ಕಂಥ ಚಿಕ್ಕ ಚಿಕ್ಕ ಜಾಗಗಳು ಯಾವ್ದಾದ್ರೆ ಯಾವ ರೀತಿ ನಾವು ಕಟ್ಕೋಬಹುದು. ಸಿಟಿಯಲ್ಲೇ ಅಂತಲ್ಲ ಎಲ್ಲಾದ್ರೂ ಅಷ್ಟೇ ಸಣ್ಣ ಸ್ಪೇಸ್ ಇರೋ ಸ್ವಂತ ಜಾಗದಲ್ಲಿ ಯಾವ ರೀತಿ ಚಿಕ್ಕದಾದ ಬಜೆಟ್ ಅಲ್ಲಿ ಓನ್ಲಿ ಒಂದು ಹತ್ತರಿಂದ ಹನ್ನೆರಡು ಲಕ್ಷದಲ್ಲಿ ಕಟ್ಕೊಳ್ತಕ್ಕಂಥ ಒಂದು ಬಜೆಟ್ ಇದು. ಹತ್ತು ಹನ್ನೆರಡು ಮಿನಿಮಮ್ ಮ್ಯಾಕ್ಸಿಮಮ್ ಬಂದ್ರು ಹದಿನೈದು ಲಕ್ಷಕ್ಕೆ ಮುಗಿದೋಗ್ಬಿಡುತ್ತೆ. ಫುಲ್ ಒಳಗಡೆನೆ ಸ್ಟೇರ್ ಕೇಸು, ಒಳಗಡೆ ಎಂಟ್ರೆನ್ಸ್ ಆಗ್ತಾನೆ ಗ್ರೌಂಡ್ ಫ್ಲೋರ್ ಅಲ್ಲಿ ಒಳಗಡೆ ಸ್ಟೇರ್ ಕೇಸ್ ಹತ್ಬಿಟ್ಟು ಮೇಲೆ ಬಂದು ಮೇಲೆ ಬೆಡ್ರೂಮ್ ಮಲ್ಕೊಳ್ಳೋದು, ಅಟ್ಯಾಚ್ ಬಾತ್ರೂಮ್ ಇರುತ್ತೆ. ಮತ್ತೆ ಕೆಳಗಡೆ ಬಂದು ಕಿಚನ್ ಊಟ ಮಾಡಿ ಆರಾಮ್ ಮೇಲೆಲ್ಲ ಆ ಊಟ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕಾಲ ಕಳೆಯಕ್ಕೆಲ್ಲ ಸ್ಪೇಸ್ ಇರುತ್ತೆ ಆರಾಮಾಗಿ. ಇಲ್ಲಿ ಮೇಲೆ ಬಾಲ್ಕನಿಯಲ್ಲೂ ಕಾಲ ಕಳಿಬೋದು, ಎಲ್ಲ ಚೆನ್ನಾಗಿರುತ್ತೆ. ಚಿಕ್ಕದಾದ ಚೊಕ್ಕದಾದ ಜಾಗ ಇರೋದೇ ಅವ್ರಿಗೆ ಇಪ್ಪತ್ಮೂರು ಅಡಿ ಉದ್ದ ಉತ್ತರ ದಕ್ಷಿಣ, ಹದಿನಾರು ಅಡಿ ಅಗಲದಲ್ಲಿ ಇರ್ತಕ್ಕಂಥ ಸಣ್ಣ ಜಾಗದಲ್ಲಿ ಚಿಕ್ಕದಾದ ಒಂದು ಫ್ಯಾಮಿಲಿಗೆ ಮಾಡಿರ್ತಕ್ಕಂಥ ಜಾಗ, ದಕ್ಷಿಣದ ರಸ್ತೆ. ಇದಿಷ್ಟು ಒಂದು ಸಣ್ಣ ವಾಸ್ತು ವಾಸ್ತು ಪ್ರಕಾರ ಶಾಸ್ತ್ರೋಕ್ತವಾಗಿ ವಾಸ್ತು ಕರೆಕ್ಟ್ ಆಗಿರ್ತಕ್ಕಂಥ ಧ್ವಜ ಹಾಕೊಟ್ಟಿದೆ. ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆದಾಗಲಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ.